ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾತ್ರೆ ಓಂ ಸರಾಸರಿ ವಂದಿರ ಪಾದಪದ್ಮ ಲೋಕೇಶರಾರೋಪಯ ಮೃತ್ಯುನಾಶಂ ದಾತರಮಿಶಂ ವಿದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿ ಪೇಶದಾಯಕಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತು ಒಬೆಸಿಟಿ ಭಾಗ ಎರಡು ಈ ಒಂದು ಸಂಚಿಕೆಯನ್ನು ಮಾಡ್ತೀನಿ. ಈ ಸಂಚಿಕೆಯಲ್ಲಿ ಒಬೆಸಿಟಿಗೆ ಯಾವ ರೀತಿ ಆಹಾರ, ವಿಹಾರ, ಔಷಧೋಪಚಾರ, ಮನೆ ಮದ್ದು, ನಾವು ತಿಂತಕ್ಕಂತಹ ಒಂದು ಆಹಾರ ಕ್ರಮ ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳ್ತೀನಿ. ಪ್ರಮುಖವಾಗಿ ಮೊದಲಿಗೆ ನೀರು. ಯಾವ ನೀರು ಕುಡಿಬೇಕು, ತಣ್ಣೀರು ಬಿಸಿನೀರು, ಜನಗಳು ಕನ್ಫ್ಯೂಸ್ ಆಗಿರ್ತಾರೆ. ಇದರಲ್ಲಿ ನಮ್ಮ ಆಚಾರ್ಯ ಶಾರಂಗಧರ ಅವರು ಏನಂತ ಹೇಳಿದ್ದಾರೆ ಅಂತಂದರೆ, ಶ್ಲೇಷ್ಮ ಆಮವಾತ ಮೇದೋಗ್ನಂ ದೀಪನಂ ಬಸ್ತಿಶೋಧನಂ ಕಾಸಶ್ವಾಸ ಜ್ವರಹರಂ ಪೀತಮುಷ್ಣೋದಕಂ ನಿಶೇ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ, ಶ್ಲೇಷ್ಮ ಅನ್ನೆಸೆಸರಿ ಕಫ ತೆಗೆದಾಕುತ್ತೆ, ಆಮವಾತ ಜಾಯಿಂಟ್ಸ್ ಪೇಯ್ನ ಕ್ಲಿಯರ್ ಮಾಡ್ತದೆ, ಮೇದೋಗ್ನ ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ಸು ಅನ್ನೆಸರಿ ಕೊಲೆಸ್ಟ್ರಾಲ್ನ ತೆಗೆಯುತ್ತೆ, ದೀಪನಂ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ, ಜೀರ್ಣಶಕ್ತಿ ಹೆಚ್ಚುತ್ತದೆ, ಬಸ್ತಿ ಶೋಧನ ಬ್ಲ್ಯಾಡರ್ ಯೂರಿನರಿ ಬ್ಲ್ಯಾಡರ್ ಕ್ಲಿಯರ್ ಆಗಿಬಿಟ್ಟು ರೀಸಸ್ಸಿಗೆ ಕರೆಕ್ಟಾಗಿ ಹೋಗುವಂಥ ಒಂದು ಕ್ರಮ ಆಗ್ತದೆ, ಕಾಸ ಶ್ವಾಸ ಜ್ವರಹಂ ಕೆಮ್ಮು ಶೀತ ಜ್ವರ ಎಲ್ಲ ನಿವಾರಣೆ ಆಗ್ತದೆ, ಹಾಗೂ ಪೀತ ಉಷ್ಣೋದಕಂ ನಿಶೇ ಅಂತಂತಂದರೆ, ಈ ಉಷ್ಣೋದಕ ಅಂತಂದರೆ ಬಿಸಿ ನೀರನ್ನು ರಾತ್ರಿ ಹೊತ್ತು ಕುಡಿಬೇಕು. ಯಾವಾಗ ಕುಡಿಬೇಕು ಅಂದರೆ ಊಟ ಆದ ನಂತರ ಸ್ವಲ್ಪ ಸಮಯ ಕಳೆದ ನಂತರ ಬಿಸಿ ನೀರನ್ನು ಕುಡಿದು ಮೂತ್ರ ವಿಸರ್ಜನೆ ಮಾಡಿ ಮಲ್ಕೋಬೇಕು. ಇದೊಂದು ಮನ ಗಮನದಲ್ಲಿ ಇಟ್ಕೊಂಡಿರಬೇಕು. ಮುಂದೆ ನಾವು ಯಾವ ಪ್ರತಿನಿತ್ಯ ಕೆಲವರು ಮೊಸರು ಉಪಯೋಗಿಸ್ತಾರೆ. ಮೊಸರು ಆದಷ್ಟು ಕಡಿಮೆ ಮಾಡಬೇಕು. ದಧಿ ಕಫಾಪಹಂ ಅಂತ ಹೇಳಿದ್ದಾರೆ. ಅಂತಂದರೆ ಈ ಮೊಸರಲ್ಲಿ ಕಫ ಜಾಸ್ತಿ ಇರ್ತದೆ, ಹಾಗಾಗಿ ಮಜ್ಜಿಗೆ ಶ್ರೇಷ್ಠ. ಮಜ್ಜಿಗೆ ತಕ್ರಂ ಮೇಧೋನಾಶನಂ ಅಂತ ಹೇಳಿದ್ದಾರೆ. ಅಂತಂದರೆ ಮಜ್ಜಿಗೆಯ ಮಹತ್ವ ಬಹಳ ವಿಸ್ತಾರವಾಗಿ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಭೂಲೋಕದ ಅಮೃತ ಅಂತ ಹೇಳ್ತಾರೆ ಮಜ್ಜಿಗೆಯನ್ನು. ಮಜ್ಜಿಗೆಯಲ್ಲಿ ಈ ಕೊಲೆಸ್ಟ್ರಾಲ್ ಹಾಗೂ ಅನ್ನೆಸರಿ ಟ್ರೈಗ್ಲಿಸರೈಡ್ಸ್ ಇದನ್ನು ತೆಗೆಯುವಂಥ ಶಕ್ತಿ ಇರ್ತದೆ. ಹಾಗಾಗಿ ಪ್ರತಿನಿತ್ಯ ಆಹಾರದಲ್ಲಿ ಊಟದಲ್ಲಿ ಮಜ್ಜಿಗೆ ಬಳಸೋದ್ರಿಂದ, ಮಸಾಲ ಮಜ್ಜಿಗೆ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹದಲ್ಲಿರ್ತಕ್ಕಂತಹ ಅನ್ನೆಸೆಸರಿ ಕೊಲೆಸ್ಟ್ರಾಲ್ ಎಲ್ಲ ನಾಶ ಆಗ್ತದೆ. ಹಾಗೂ ಆಹಾರದಲ್ಲಿ ನಾವು ಊಟದಲ್ಲಿ ಅತಿ ಹೆಚ್ಚು ಹಲವಾರು ರೀತಿಯ ರೈಸ್ಗಳು ಇದು ಮಾಡ್ತೀವಿ. ಗೀ ರೈಸ್ ಇರ್ಬೋದು, ಫ್ರೈಡ್ ರೈಸ್ ಇರ್ಬೋದು, ವೆಜ್ ಫ್ರೈಡ್ ರೈಸ್ ಇರ್ಬೋದು, ಈಗೆಲ್ಲ ತಿಂತಿರ್ತೀವಿ. ಹಾಗಾಗಿ ರೈಸ್ನ ಅಂತಂದರೆ ಅಕ್ಕಿಯ ಅನ್ನ ಪದಾರ್ಥಗಳನ್ನ ಕಡಿಮೆ ಮಾಡಬೇಕು. ಅಕ್ಕಿ, ರಾಗಿ, ಗೋಧಿ, ಜೋಳದ ಬದಲು ಈ ಬಾರ್ಲಿ ಆ ಥರ ಉಪಯೋಗಿಸ್ಬೇಕು. ಎಲ್ಲ ನೀವು ಅನ್ನ ಉಪಯೋಗಿಸ್ಲೇಬೇಕು ಅಂತಂದರೆ ತುಂಬಾ ಬೆಳ್ಳಗಿರ್ತಕ್ಕಂತಹ, ವೈಟ್ ಇರ್ತಕ್ಕಂತಹ ಪಾಲಿಶ್ಡ್ ರೈಸ್ ಯೂಸ್ ಮಾಡೋ ಬದಲು ಅನ್ಪಾಲಿಶ್ಡ್ ರೈಸ್ ಯೂಸ್ ಮಾಡಿದ್ರೆ ಅದರಲ್ಲಿ ನಾರಿನಂಶ ಜಾಸ್ತಿ ಇರ್ತದೆ. ನಾರಿನಂಶ ಜಾಸ್ತಿ ಇರೋದ್ರಿಂದ ತಿಂದ ಆಹಾರ ಜೀರ್ಣ ಆಗಿ ಮಲಬದ್ಧತೆ ನಿವಾರಣೆಯಾಗಿ ಒಂದು ದೇಹನ ಸಮತೋಲನದಲ್ಲಿ ಇರ್ತದೆ. ಹಾಗೂ ಆಚಾರ್ಯರು ಯಾವ ರೀತಿ ಹೇಳಿದ್ದಾರೆ ಅಂತ ಅಂತಂದರೆ, ಈ ಒಂದು ಬಸ್ತಿ ಅಂತಂದರೆ ಈ ಒಂದು ಒಬೆಸಿಟಿ ಕಾಯಿಲೆಯಲ್ಲಿ ಗುರುಚ ಅತರ್ಪಣಂ ಚೇಷ್ಟಂ ಸ್ಥೂಲಾನಂ ಕರ್ಷಣಂ ಪ್ರತಿ ಅಂತಂದರೆ ಗುರು, ನಾವು ತಿಂದ ಆಹಾರ ಯಾವ ರೀತಿ ಇರಬೇಕಪ್ಪ ಅಂತಂದರೆ ಗುರು ಹೆವಿಯಾಗಿರಬೇಕು. ಅತರ್ಪಣಂ ಅಂತಂದರೆ ನಮಗೆ ಜಾಸ್ತಿ ಅದನ್ನು ಬಾಡಿ ಬಿಲ್ಡ್ ಆಗಬಾರ್ದು. ಚೇಷ್ಟಂ ವಾಕ್ ಚೆನ್ನಾಗಿ ನಮಗೆ ಒಂದು ಕೆಲಸ ಮಾಡೋಕ್ಕೆ ಹುಮ್ಮಸ್ಸಿರಬೇಕು. ಅದು ಇದೇ ಥರ ಒಂದು ಆಹಾರ ತಗೋಬೇಕು ಅಂತಂದರೆ ಈ ಒಂದು ಆಹಾರ ಈಗ ಅಕ್ಕಿ, ರಾಗಿ, ಗೋ ಈ ಥರದ್ದೆಲ್ಲ ತಿಂದ ತಕ್ಷಣ ನೀವು ಊಟ ಮಾಡಿದ ತಕ್ಷಣವೇ ಸ್ವಲ್ಪ ಹೊತ್ತಿಗೆ ಮತ್ತೆ ಹೊಟ್ಟೆ ಹಸಿಯುತ್ತೆ. ಆ ಥರ ಇರಬಾರ್ದು, ಹೊಟ್ಟೆ ತುಂಬ್ದಂಗೆ ಇರಬೇಕು, ಆಹಾರ ಒಂದು ಶಕ್ತಿ ಕೊಡೋಂಗಿರಬೇಕು. ಈ ರೀತಿ ಒಂದು ಆಹಾರ ಪದಾರ್ಥಗಳನ್ನ ನಾವು ತಗೋಬೇಕು. ಪ್ರಮುಖವಾಗಿ ಇನ್ನೂ ಒಂದು ಥೆರಪಿನಲ್ಲಿ ಏನಂತ ಹೇಳಿದ್ದಾರೆ, ಉದ್ವರ್ತನ ಅಂತ ಒಂದು ಹೇಳಿದ್ದಾರೆ. ಉದ್ವರ್ತನಂ ಕಫಹರಂ ಮೇಧಸಃ ಪ್ರವಿಲಾಯನಂ ಸ್ಥಿರೀಕರಣಮಂಗಾನಂ ತ್ವಕ್ ಪ್ರಸಾದಕರಂ ಪರಂ. ನೀವು ಹತ್ತಿರದಲ್ಲಿರ್ತಕ್ಕಂತಹ ಆಯುರ್ವೇದ ವೈದ್ಯರನ್ನು ನೀವು ಸಂಪರ್ಕ ಮಾಡಿದ್ರೆ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಉದ್ವರ್ತನ ಅನ್ನೋದು ಒಂದು ಥೆರಪಿ, ಅಂದರೆ ಪೌಡರ್ ಮಸಾಜ್ ಅಂತ ಏನು ಹೇಳ್ತಾರೆ, ಈ ಪೌಡರ್ ಮಸಾಜನ್ನು ಮಾಡಿಸ್ಕೊಳ್ಳೋದ್ರಿಂದ ಕಫಹರಂ ಮೇಧಸ್ ಅಂತಂದರೆ ಕಫ, ಅನ್ನೆಸೆಸರಿ ಕಫ ನಿರ್ಮೂಲನೆ ಆಗ್ತದೆ. ಹಾಗೂ ದೇಹದಲ್ಲಿರ್ತಕ್ಕಂತಹ ಅನ್ನೆಸೆಸರಿ ಟ್ರೈಗ್ಲಿಸರೈಡ್ಸು ಹಾಗೂ ಈ ಒಂದು ಅನ್ನೆಸೆಸರಿ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡ್ತದೆ. ಅಂಗಾಂಗಗಳನ್ನ ಸ್ಥಿರೀಕರಣ ಮಂಗ, ನಾವು ಅಂಗಾಂಗಗಳು ಸ್ಥಿರವಾಗಿ ದಷ್ಟಪುಷ್ಟವಾಗಿ ಒಂದು ಸ್ಟ್ರೆಂತ್ ಆಗಿರ್ತದೆ. ತ್ವಕ್ ಪ್ರಸಾದನ ಅಂತಂದರೆ ಚರ್ಮನೂ ಕಾಂತಿಯುತವಾಗಿರ್ತದೆ. ಇದರಿಂದ ಈ ಪೌಡರ್ ಮಸಾಜ್ ಮಾಡಿಸ್ಕೊಳ್ಳೋದ್ರಿಂದ ಒಳ್ಳೆಯದು. ಹಾಗೂ ಆಹಾರದಲ್ಲಿ ಮೊಳಕೆ ಕಟ್ಟಿದ ಕಾಳುಗಳನ್ನ ತಿನ್ನೋದು ತುಂಬಾ ಶ್ರೇಷ್ಠ. ನಾವು ತಿನ್ನೋ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಹಾಗೂ ಫ್ಯಾಟ್ಸ್ ಇರ್ತದೆ ಅಂತ ನಾನು ಹೇಳಿದ್ದೆ. ಇದರಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಪ್ರಮುಖವಾಗಿ ಪ್ರೋಟೀನ್ ಅಂಶಗಳು ಜಾಸ್ತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೋಬೇಕು. ಈ ಮೊಳಕೆ ಕಾಳುಗಳಲ್ಲಿ ಪ್ರಮುಖವಾಗಿ ಹೆಚ್ಚಿನ ಪ್ರೋಟೀನ್ ಇರ್ತದೆ. ಇದು ಮಾಂಸಖಂಡಗಳಿಗೆ ಶಕ್ತಿ ಕೊಡ್ತದೆ. ಹಾಗೂ ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ತಿಂದ ಆಹಾರ ಜೀರ್ಣ ಆಗ್ತದೆ. ಹಾಗೂ ಇದರಲ್ಲಿ ವೈಟಮಿನ್ಸ್ ಹಾಗೂ ಮಿನರಲ್ಸ್ ಇರೋದ್ರಿಂದ ದೇಹಕ್ಕೆ ಶಕ್ತಿ ಕೊಡ್ತದೆ. ನೀವು ಈ ಕೆಲವೊಂದು ನೀವು ಈ ಒಂದು ಆಹಾರ ಪದಾರ್ಥಗಳಿಗೆ ಮೊಳಕೆ ಕಟ್ಟಿದ ಕಾಳುಗಳನ್ನೇ ಸಲಾಡ್ ಮಾಡಿಕೊಂಡು ಅದರಿಂದ ಚಾಟ್ ಮಸಾಲ ಎಲ್ಲ ಹಾಕ್ಕೊಂಡು ಸಾಯಂಕಾಲದ ಹೊತ್ತು ತಿಂಡಿ ಥರ ತಿನ್ಬೋದು. ಆದಷ್ಟು ಹಸಿರು ಸೊಪ್ಪು ತರಕಾರಿಗಳನ್ನ, ಕ್ಯಾರೆಟು, ಬೀಟ್ರೂಟು, ಸೊಪ್ಪುಗಳು ಈ ಥರದನ್ನೆಲ್ಲ ಉಪಯೋಗಿಸ್ಬೇಕು. ಡ್ರೈ ಫ್ರೂಟ್ಸ್ಗಳನ್ನ ಹೆಚ್ಚಾಗಿ ತಿನ್ನಬೇಕು. ಈ ಒಂದು ಆಹಾರ ಪದಾರ್ಥಗಳ ಜೊತೆಗೆ ನಾರಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೊಳ್ಳೋದ್ರಿಂದ ದೇಹದಲ್ಲಿರ್ತಕ್ಕಂತಹ ಈ ಮಲಬದ್ಧತೆ ನಿವಾರಣೆಯಾಗಿ ಮಲ ಸರಾಗವಾಗಿ ಹೋಗೋದ್ರಿಂದ ದೇಹ ಒಂದು ಸಮತೋಲನದಲ್ಲಿ ಇರ್ತದೆ. ಪ್ರಮುಖವಾಗಿ ಈ ಆಹಾರ ಜೊತೆಗೆ ವಿಹಾರ, ವಿಹಾರ ಏನಪ್ಪ ಅಂತಂದರೆ ಪ್ರಮುಖವಾಗಿ ದಿವಾಸ್ವಪ್ನ ಅಂತಂದರೆ ಪ ಬೆಳಗ್ಗಿನ ಜಾವದೊತ್ತು ಮಧ್ಯಾಹ್ನದೊತ್ತು ಮಲಗಬಾರ್ದು. ಊಟ ಆದ ತಕ್ಷಣ ನಿದ್ದೆ ನಿಷಿದ್ಧ. ಹಾಗಾಗಿ ಯಾರಿಗೆ ಅಂತಂದರೆ ಅತಿ ಬಾಲರು, ಬೆಳೆಯೋ ಏಜಲ್ಲಿ ಸಣ್ಣ ಮಕ್ಕಳಲ್ಲಿ, ಅತಿ ವೃದ್ಧರು, ವಯಸ್ಸಾದವರಲ್ಲಿ ಹಾಗೂ ಕಾಯಿಲೆ ಇರ್ತಕ್ಕಂತಹ ಮನುಷ್ಯರು ಮಾತ್ರ ಬೆಳಗ್ಗಿನ ಒಂದು ಮಧ್ಯಾಹ್ನದ ಸಮಯದಲ್ಲಿ ಮಲಗಕ್ಕೆ ಅರ್ಹರು.
ಆದ್ದರಿಂದ ಬೇರೆ ಯಾರುವೇ ಈ ಒಂದು ಬೆಳಗಿನ ನಿದ್ದೆ ಮಾಡೋದು ನಿಷಿದ್ಧ. ಈ ಒಬೆಸಿಟಿ ಎಷ್ಟೆಷ್ಟಪ್ಪ ಅಂತ ಹೇಳ್ತಾರೆ ಅಂತಂದರೆ, ಗಬ್ಬ ಗಂಡಸಿನ ಹೊಟ್ಟೆಯ ಸುತ್ತಳತೆ ಹೊಟ್ಟೆಯ ಸುತ್ತಳತೆ ತೊಂಬತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದರೆ ಒಬೆಸಿಟಿ ಅಂತ ಹೇಳ್ತಾರೆ. ಹಾಗೂ ಹೆಂಗಸರಲ್ಲಿ ಎಂಬತ್ತು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದರೆ ಒಬೆಸಿಟಿ ಅಂತಾರೆ. ಈ ಒಬೆಸಿಟಿ ಕೊಲೆಸ್ಟ್ರಾಲ್ ನೀವು ಕೇಳ್ಬೋದು. ಈ ಕೊಲೆಸ್ಟ್ರಾಲ್ ಅನ್ನೋದು ಎರಡು ಥರ ಇರ್ತದೆ. ಸಬ್ಕ್ಯೂ ಫ್ಯಾಟ್, ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅಂತಂದರೆ ಚರ್ಮದ ಕೆಳದಲ್ಲಿ ಇರತಕ್ಕಂತಹ ಒಂದು ಫ್ಯಾಟ್. ಇದು ಯಾವ ರೀತಿ ಅಂತಂದರೆ ಇದು ದೇಹದಲ್ಲಿ ಎಲ್ಲ ಕಡೆ ಇರ್ತದೆ. ಆದರೆ ವಿಸರಲ್ ಫ್ಯಾಟ್ ಅಂತಂದರೆ ಹೊಟ್ಟೆಯ ಸುತ್ತಳ ಸುತ್ತಳತೆಯಲ್ಲಿ ಇರ್ತಕ್ಕಂತಹ ಫ್ಯಾಟ್, ಇದು ತುಂಬಾ ಡೇಂಜರ್. ಇದು ಏನು ಮಾಡ್ತಪ್ಪ ಅಂತಂದರೆ ನಮಗೆ ಹಲವಾರು ಕಾಯಿಲೆಗಳನ್ನ, ಇದು ಒಂದು ಇನ್ಸುಲಿನ್ ಸೆಕ್ರೇಟಲ್ಲಿ ತೊಂದರೆ ಆಗ್ಬಿಟ್ಟು ಈ ಪ್ರಮೇಹ ಅಂತಂದರೆ ಡಯಾಬಿಟಿಸ್ ಬರ್ಬೋದು, ಮೂತ್ರದಲ್ಲಿ ಸಮಸ್ಯೆ ಆಗಬಹುದು, ಹಾಗೂ ಹಲವಾರು ಹಾರ್ಮೋನ್ಸ್ಗಳ ಉತ್ಪತ್ತಿಯಲ್ಲಿ ಏರುಪೇರಾಗಬಹುದು, ಕ್ವಾ ಈ ರಕ್ತನಾಳಗಳಲ್ಲಿ ಶೇಖರಣೆ ಆಗಿಬಿಟ್ಟು ಅಥಿರೋಸ್ಕ್ಲಿರೋಸಿಸ್ ಅಂತಂತಾರೆ, ಈ ಹಾರ್ಟ್ ಅಟ್ಯಾಕು ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ಬೋದು. ಆದ್ದರಿಂದ ಹೊಟ್ಟೆಯ ಸುತ್ತಳತೆ ಕಡಿಮೆ ಇರಬೇಕು. ನಾವು ಎದೆ ಭಾಗದಿಂದ ಇದು ಮಾಡಿದಾಗ ಒಂದೇ ಸಮವಾಗಿ ಸಮತ ಇರಬೇಕು. ಈ ಆ ರೀತಿ ಈ ಒಂದು ದೇಹವನ್ನು ಕಾಪಾಡ್ಕೋಬೇಕು. ಹೆಚ್ಚು ಹೆಚ್ಚು ಬಿಸಿ ನೀರು ಕುಡಿಯೋದ್ರಿಂದ, ಆಹಾರ ಪದಾರ್ಥಗಳಲ್ಲಿ ಈ ಪ್ರೋಟೀನ್ ಅಂಶಗಳು ಜಾಸ್ತಿ ಇರೋದನ್ನು ತಗೊಳ್ಳೋದ್ರಿಂದ ಈ ಒಂದು ಕಾಯಿಲೆ ಅಂತಂದರೆ ಈ ಒಬೆಸಿಟಿ ಹಲವಾರು ಕಾಯಿಲೆಗಳಿಗೆ ಒಂದು ಕಾರಣ ಆಗಿದೆ. ಆದ್ದರಿಂದ ಈ ಎಲ್ಲ ಒಂದು ನಾನು ಹೇಳಿರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಹಾಗೂ ಸೌತೆಕಾಯಿ, ಬೀಟ್ರೂಟು ಇದನ್ನೆಲ್ಲ ಹೆಚ್ಕೊಂಡು ಇದರಲ್ಲಿ ಒಂದು ಸಲಾಡ್ ಥರ ಮಾಡಿಕೊಂಡು ಚಾಟ್ ಮಸಾಲ ಏನಂತಂದರೆ ಪೆಪ್ಪರ್ ಸಾಲ್ಟ್ ಎಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಂತೆ ತಿನ್ನೋದ್ರಿಂದ ನೀರಿನ ಅಂಶ ಜಾಸ್ತಿ ಇರುತ್ತೆ, ನಾರಿನ ಅಂಶ ಜಾಸ್ತಿ ಇರುತ್ತೆ ಈ ಒಂದು ಸೌತೆಕಾಯಿಯಲ್ಲಿ. ಈ ಒಂದು ಈ ಥರ ಮಾಡೋದ್ರಿಂದ ದೇಹದಲ್ಲಿ ನೀರಿನಂಶ ಜಾಸ್ತಿಯಾಗಿ ನಾರಿನಂಶ ಜಾಸ್ತಿಯಾಗಿ ಹೊಟ್ಟೆ ತುಂಬ್ದಂಗಿರ್ತದೆ, ಆದರೆ ಕ್ಯಾಲೋರೀಸ್ ಕಮ್ಮಿ ಇರ್ತದೆ. ಹಾಗೂ ಸೊಪ್ಪುಗಳಲ್ಲಿ ಪ್ರಮುಖವಾಗಿ ಸಬ್ಬಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು ತಿನ್ನೋದ್ರಿಂದ ಅದರಲ್ಲೂ ಪ್ರಮುಖವಾಗಿ ದೇಹಕ್ಕೆ ಶಕ್ತಿ ಕೊಡ್ತಕ್ಕಂತಹ ವೈಟಮಿನ್ಸು, ಪ್ರೋಟೀನ್ ಎಲ್ಲ ಇರ್ತದೆ. ಈ ಸೊಪ್ಪು ನಾನು ಹೇಳಿರ್ತಕ್ಕಂತಹ ಯಾವ ಆಹಾರ ಪದಾರ್ಥಗಳು, ತರಕಾರಿಗಳು ಪ್ರಮುಖವಾಗಿ ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು, ಮೂಲಂಗಿ, ಬೀಟ್ರೂಟು, ಸೌತೆಕಾಯಿ ಹಾಗೂ ಡ್ರೈ ಫ್ರೂಟ್ಸ್ಗಳು, ಡ್ರೈ ಫ್ರೂಟ್ಸ್ ಇವೆಲ್ಲ ಒಂದು ತರಕಾರಿಗಳನ್ನ ತಿನ್ನೋದ್ರಿಂದ ಹಾಗೂ ಆಹಾರದಲ್ಲಿ ಮಜ್ಜಿಗೆ, ಹಾಲಿನ ಪದಾರ್ಥಗಳಾದ ಮಜ್ಜಿಗೆಯನ್ನು ಜಾಸ್ತಿ ಉಪಯೋಗಿಸೋದ್ರಿಂದ ಹಾಗೂ ನೀರನ್ನು ಅತಿ ಹೆಚ್ಚು ಕುಡಿಯೋದ್ರಿಂದ, ಆಹಾರ ಸಮಯಕ್ಕೆ ತಕ್ಕಂಗೆ ತಿನ್ನೋದ್ರಿಂದ, ಇವೆಲ್ಲದರ ಜೊತೆಗೆ ಪ್ರಮುಖವಾಗಿ ಮಾನಸಿಕ ಒತ್ತಡ ಕಡಿಮೆ ಇರಬೇಕು. ರಾತ್ರಿ ಪ್ರಮ್ ಪ್ರತಿನಿತ್ಯ ಆರರಿಂದ ಏಳು ಗಂಟೆ ನಿದ್ದೆ ಮಾಡಲೇಬೇಕು. ಈ ಎಲ್ಲ ಒಂದು ನಾನು ಹೇಳಿರ್ತಕ್ಕಂಥ ಆಹಾರ, ವಿಹಾರ ಹಾಗೂ ನಾವು ಈ ಒಂದು ಔಷಧಗಳನ್ನ ಮಾಡೋದ್ರಿಂದ ದೇಹದ ತೂಕವನ್ನು, ಒಬೆಸಿಟಿಯನ್ನು ಕಡಿಮೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.